ಬೆಳಗಾಮು ಮಹಾರಾಷ್ಟ್ರದ ಆ ಭಾಗದಲ್ಲಿ ಕನ್ನಡಿಗರ ಮೇಲೆ ಹಲ್ಲೆ ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ನಿನ್ನೇನೋ ಸರ್ಕಾರದ ಗಮನವನ್ನು ಸೆಳೆಯುವಂಗೆ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ. ನನಗನ್ಸುತ್ತೆ 1ನೇ ತಾರೀಕು ಅಥವಾ 3ನೇ ತಾರೀಕು ಇದ್ರ ಬಗ್ಗೆ ಒಂದು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಬೆಂಗಳೂರಿನಲ್ಲಿ ಆಗೋದಿದೆ. 3ನೇ ತಾರೀಕು ವಿಧಾನಮಂಡಲದ ಅಧಿವೇಶನ ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ಯಾರು ಆ ಥರ ಕಿಡಿಗೇಡಿಗಳು ಮಾಡಿದ್ದಾರೆ, ಪಕ್ಕದ ರಾಜ್ಯದವರೇ ಇರಲಿ, ಇಲ್ಲಿಯ ಆ ಭಾಷೆ ಮಾತಾಡೋರು ಯಾರಿದ್ದಾರೆ ಅವ್ರನ್ನ ಇದೇ ರೀತಿಯಲ್ಲಿ ಮಾಡಬೇಕು, ಬಂಧಿಸಿ ಜೈಲಿಗಟ್ಟುವಂಥ ಕೆಲಸವನ್ನು ಮಾಡಬೇಕು. ಹಾಗಾಗಿ ಪೊಲೀಸರ ಮೇಲೆ
ಆ ಭಾಗದ ಸಚಿವರು ಯಾರು ಬಾಯಿ ಬಿಡ್ತಾನೆ ಇಲ್ಲ, ಮೌನವಾಗಿದ್ದಾರೆ.
ಎಲ್ಲಿ ಸಚಿವರು ಬಾಯ್ಬಿಡ್ತಾ ಇದ್ದಾರೆ? ಮೈಸೂರಲ್ಲಿ ಯಾವ ಸಚಿವರು ಬಾಯ್ಬಿಟ್ರು? ರಾಜಣ್ಣ ಅವರೇ ಬಂದು ಪೊಲೀಸ್ ಇಲಾಖೆ ಮಾಡಿದ್ದೇ ಸರಿ ಇಲ್ಲ ಅಂದ್ಬಿಟ್ಟು ಸರ್ಟಿಫಿಕೇಟ್ ಕೊಟ್ಬಿಟ್ಟು ಹೊರಟೋದ್ರಲ್ಲ. ಈ ಸರ್ಕಾರದಲ್ಲಿ ಮಂತ್ರಿಗಳು ಮಾತನಾಡೋದಕ್ಕೇನೆ ಮಾತಾಡಿದ್ರೆ ವಿರೋಧವಾಗಿ ಮಾತಾಡ್ತಿದ್ದಾರೆ ಬಿಟ್ರೆ ಯಾವುದೇ ಇಲಾಖೆಯನ್ನು ಸಮರ್ಥಿಸ್ಕೊಳ್ಳೋಂಗೆ ಯಾರೂ ಮಾತಾಡ್ತಿಲ್ಲ. ಮೊನ್ನೆ ಮೈಸೂರಿನಲ್ಲಿ ಬಂದಂಥ ನಗರಾಭಿವೃದ್ಧಿ ಇಲಾಖೆ ಸಚಿವರು ರಿವ್ಯೂ ಮಾಡಿದಾಗಲೂ ನಗರ ಪಾಲಿಕೆಯಲ್ಲೂ ಬಂದಾಗಲೂ ಇದೇ ಥರದ್ದೇ ಆಯಿತು. ಯಾರೂ ಬಾಯಿ ಬಿಡ್ತಾ ಇಲ್ಲ, ಇಷ್ಟು ಅನ್ಯಾಯ ಆಗಿದೆ ಅಂತ ತರ್ತಾ ಇದ್ದೀವಿ, ಗಮನಕ್ಕೆ ತರ್ತಾ ಇದ್ದೀವಿ, ಮಾಡ್ತಾ ಇಲ್ಲ. ಇದೇ ನಮಗೆ ಬೆಳಗಾವಿಲಿ ಗಡಿ ಭಾಗದಲ್ಲಿ ನಮ್ಮ ಸಚಿವರುಗಳು ಬಾಯಿ ಬಿಡ್ತಾರೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ನೋಡೋಣ, ವಿಧಾನಸಭಾ ಅಧಿವೇಶನ ಇದೆ, ಅಲ್ಲಿ
ಅಂದ್ರೆ ಓಲೈಕೆ ರಾಜಕಾರಣ ಅತಿ ಆಯ್ತಾ ಅಂತ ಹೇಳಿ.
ತುಂಬಾನೇ ಜಾಸ್ತಿ ಆಯಿತು. ಇವರು ಕೊಡುವಂಥದ್ದನ್ನು ಓಲೈಕೆ ಮಾಡೋದನ್ನು ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಜನ ಅದಕ್ಕೆ ರೊಚ್ಚಿಗೇಳಬೇಕು. ಬೇರೆಯವರು ಆ ಮಟ್ಟಕ್ಕೆ ಓಲೈಕೆ ರಾಜಕಾರಣವನ್ನು ಮಾಡುವಂಥದ್ದನ್ನು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಿಜಕ್ಕೂ ಕಣ್ಣು ಕುರುಡಾಗಿದೆ ಅಂತ ಕಾಣುತ್ತೆ. ಓಲೈಕೆ ರಾಜಕಾರಣ ಬಿಟ್ಟಾಗ ಮಾತ್ರ ಸರಿ ಹೋಗುತ್ತೆ. ನೋಡೋಣ ಏನು ಮಾಡ್ತಾರೆ ಅಂತ.
ಹೇಳ್ತಾರ ಜನ.
ಖಂಡಿತ ಒಂದೊಂದೇ ಪ್ರಸಂಗಗಳು ಕಾಣ್ತಾ ಇದೆ ನಮಗೆ. ಜನನೂ ಅದೇ ಥರ ಸರ್ಕಾರದ ನೀತಿ ವಿರುದ್ಧ ಇದ್ದಾರೆ, ಮಾಧ್ಯಮದವರು ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ.